ಸರ್, ಅದು ಲ್ಯಾಂಡ್ ಸರ್ವೇರ್ದು ಎಕ್ಸಾಮ್ದು ಅಪ್ಡೇಟ್.
ಸರ್, ಈಗ ಈಗ ಲೇಟೆಸ್ಟ್ ಮಾಹಿತಿ, ಲೇಟೆಸ್ಟ್ ಅಪ್ಡೇಟ್ ತೊಗೊಂಡಿದ್ದೀವಿ.
ಹಾಂ ಸರ್.
ಈಗ ನಮ್ಮ ಆಯೋಗ ನಮ್ಮ ಆಯೋಗದಿಂದ ಒಳ ಮೀಸಲಾತಿ ಸಂಬಂಧ ಯಾವುದೇ ಪ್ರಕ್ರಿಯೆ, ಯಾವುದೇ ಪ್ರೋಸೆಸ್ ಮಾಡಬೇಡಿ, ಸದ್ಯಕ್ಕೆ ಪೆಂಡಿಂಗ್ ಇಡಿ ಅಂತ ಆಗಿದೆಯಂತೆ.
ಹಾಂ ಸರ್. ಹಾಂ ಸರ್. ಹಾಂ ಸರ್. ಹಾಂ. ಹಾಂ ಹಾಂ. ಹಾಂ ಹಾಂ.
ಹಾಗಾಗಿ ಕ್ಲಿಯರ್ ಆಗೋವರೆಗೂ ನಾವು ಏನು ಹೇಳೋಕ್ಕೆ ಏನು ಮಾಡ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳಿದ್ದಾರೆ.
ಬಟ್ ಅದು ನೋಟಿಫಿಕೇಷನ್ ಆಗಿದ್ದು ನಡಿ ಕಂಟಿನ್ಯೂ ಮಾಡ್ಬೋದಂತೇನೋ ಆಗಿತ್ತು ಸರ್ ಮೊದಲು.
ಇಲ್ಲ ಇಲ್ಲ, ಅದ್ರ ಬಗ್ಗೆ ಅದನ್ನೇ ಎಲ್ಲನೂ ಈಗ ಎಲ್ಲ ಸಂಬಂಧ ಎಲ್ಲ ಹಳೇದಾಗಲಿ ಹೊಸದಾಗಲಿ ಮತ್ತೆ ಪ್ರಾಬ್ಲಮ್ ಆಗೋದು ಬೇಡ, ಎಲ್ಲ ಪೆಂಡಿಂಗ್ ಇಡಿ ಅಂತ ಹೇಳಿದಾರಂತೆ.
ಹಾಂ ಹಾಂ ಹಾಂ. ಹೌದು ಸರ್, ಅಟ್ಲೀಸ್ಟ್ ಒಂದು ನೋಟಿಫಿಕೇಷನ್ ಆದರೂ ಹಾಕಿದರೆ ಚಲೋ ಆಕಿತ್ತು ಸರ್ ನಮಗೆ.
ಹಾಂ, ಹಾಕ್ತಾರೆ, ಹೇಳಿದ್ದೀವಿ. ಪ್ರ ಒಂದು ಪ್ರೆಸ್ ನೋಟ್ ಹಾಕಿ ಅಂತ ಹೇಳಿದ್ದೀವಿ ಅವ್ರಿಗೆ.
ಹಾಂ ಹಾಂ ಸರ್.
ಹಾಂ, ಹಾಕ್ತಾರೆ.
ಅಂದ್ ಅಂದ್ರೆ ಸರ್ ಅಂದ್ ಅಂದಾಜು ನಿಮ್ಮ ಅಂದಾಜು ಪ್ರಕಾರ ಯಾವಾಗ ನಡಿಬೋದು ಸರ್ ಅದು ಎಕ್ಸಾಮ್?
ನಮ್ಮ ಅಂದಾಜು ಹೇಳೋಕ್ಕಾಗಲ್ಲ. ಈಗ ಆಯೋಗನೇ ಆಯೋಗ ನಮ್ಮ ಆಯೋಗದಿಂದನೇ ನಾವು ಪ್ರೊಸೆಸ್ ಸ್ಟಾಪ್ ಮಾಡಿ ಅಂತ ಹೇಳಿದ್ಮೇಲೆ, ಪೆಂಡಿಂಗ್ ಇಡಿ ಅಂತ ಹೇಳಿದ್ಮೇಲೆ ನಾವು ಯಾವ ಡೇಟು ಅಂತ ಹೇಳೋಕ್ಕಾಗತ್ತೆ ಹೇಳಿ ಅಲ್ವಾ?
ಹಾಂ ಹಾಂ. ನಿಜ ನಿಜ ಬಿಡಿ ಸರ್.
ಹಾಗಾಗಿ ಓಕೆನಾ?
ಹಾಂ, ಓಕೆ ಸರ್.
ಓಕೆ.
ಸರ್, ಅದು ಲ್ಯಾಂಡ್ ಸರ್ವೇರ್ದು ಎಕ್ಸಾಮ್ದು ಅಪ್ಡೇಟ್.
ಸರ್, ಈಗ ಈಗ ಲೇಟೆಸ್ಟ್ ಮಾಹಿತಿ, ಲೇಟೆಸ್ಟ್ ಅಪ್ಡೇಟ್ ತೊಗೊಂಡಿದ್ದೀವಿ.
ಹಾಂ ಸರ್.
ಈಗ ನಮ್ಮ ಆಯೋಗ ನಮ್ಮ ಆಯೋಗದಿಂದ ಒಳ ಮೀಸಲಾತಿ ಸಂಬಂಧ ಯಾವುದೇ ಪ್ರಕ್ರಿಯೆ, ಯಾವುದೇ ಪ್ರೋಸೆಸ್ ಮಾಡಬೇಡಿ, ಸದ್ಯಕ್ಕೆ ಪೆಂಡಿಂಗ್ ಇಡಿ ಅಂತ ಆಗಿದೆಯಂತೆ.
ಹಾಂ ಸರ್. ಹಾಂ ಸರ್. ಹಾಂ ಸರ್. ಹಾಂ. ಹಾಂ ಹಾಂ. ಹಾಂ ಹಾಂ.
ಹಾಗಾಗಿ ಕ್ಲಿಯರ್ ಆಗೋವರೆಗೂ ನಾವು ಏನು ಹೇಳೋಕ್ಕೆ ಏನು ಮಾಡ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳಿದ್ದಾರೆ.
ಬಟ್ ಅದು ನೋಟಿಫಿಕೇಷನ್ ಆಗಿದ್ದು ನಡಿ ಕಂಟಿನ್ಯೂ ಮಾಡ್ಬೋದಂತೇನೋ ಆಗಿತ್ತು ಸರ್ ಮೊದಲು.
ಇಲ್ಲ ಇಲ್ಲ, ಅದ್ರ ಬಗ್ಗೆ ಅದನ್ನೇ ಎಲ್ಲನೂ ಈಗ ಎಲ್ಲ ಸಂಬಂಧ ಎಲ್ಲ ಹಳೇದಾಗಲಿ ಹೊಸದಾಗಲಿ ಮತ್ತೆ ಪ್ರಾಬ್ಲಮ್ ಆಗೋದು ಬೇಡ, ಎಲ್ಲ ಪೆಂಡಿಂಗ್ ಇಡಿ ಅಂತ ಹೇಳಿದಾರಂತೆ.
ಹಾಂ ಹಾಂ ಹಾಂ. ಹೌದು ಸರ್, ಅಟ್ಲೀಸ್ಟ್ ಒಂದು ನೋಟಿಫಿಕೇಷನ್ ಆದರೂ ಹಾಕಿದರೆ ಚಲೋ ಆಕಿತ್ತು ಸರ್ ನಮಗೆ.
ಹಾಂ, ಹಾಕ್ತಾರೆ, ಹೇಳಿದ್ದೀವಿ. ಪ್ರ ಒಂದು ಪ್ರೆಸ್ ನೋಟ್ ಹಾಕಿ ಅಂತ ಹೇಳಿದ್ದೀವಿ ಅವ್ರಿಗೆ.
ಹಾಂ ಹಾಂ ಸರ್.
ಹಾಂ, ಹಾಕ್ತಾರೆ.
ಅಂದ್ ಅಂದ್ರೆ ಸರ್ ಅಂದ್ ಅಂದಾಜು ನಿಮ್ಮ ಅಂದಾಜು ಪ್ರಕಾರ ಯಾವಾಗ ನಡಿಬೋದು ಸರ್ ಅದು ಎಕ್ಸಾಮ್?
ನಮ್ಮ ಅಂದಾಜು ಹೇಳೋಕ್ಕಾಗಲ್ಲ. ಈಗ ಆಯೋಗನೇ ಆಯೋಗ ನಮ್ಮ ಆಯೋಗದಿಂದನೇ ನಾವು ಪ್ರೊಸೆಸ್ ಸ್ಟಾಪ್ ಮಾಡಿ ಅಂತ ಹೇಳಿದ್ಮೇಲೆ, ಪೆಂಡಿಂಗ್ ಇಡಿ ಅಂತ ಹೇಳಿದ್ಮೇಲೆ ನಾವು ಯಾವ ಡೇಟು ಅಂತ ಹೇಳೋಕ್ಕಾಗತ್ತೆ ಹೇಳಿ ಅಲ್ವಾ?
ಹಾಂ ಹಾಂ. ನಿಜ ನಿಜ ಬಿಡಿ ಸರ್.
ಹಾಗಾಗಿ ಓಕೆನಾ?
ಹಾಂ, ಓಕೆ ಸರ್.
ಓಕೆ.
ಸರ್, ಅದು ಲ್ಯಾಂಡ್ ಸರ್ವೇರ್ದು ಎಕ್ಸಾಮ್ದು ಅಪ್ಡೇಟ್.
ಸರ್, ಈಗ ಈಗ ಲೇಟೆಸ್ಟ್ ಮಾಹಿತಿ, ಲೇಟೆಸ್ಟ್ ಅಪ್ಡೇಟ್ ತೊಗೊಂಡಿದ್ದೀವಿ.
ಹಾಂ ಸರ್.
ಈಗ ನಮ್ಮ ಆಯೋಗ ನಮ್ಮ ಆಯೋಗದಿಂದ ಒಳ ಮೀಸಲಾತಿ ಸಂಬಂಧ ಯಾವುದೇ ಪ್ರಕ್ರಿಯೆ, ಯಾವುದೇ ಪ್ರೋಸೆಸ್ ಮಾಡಬೇಡಿ, ಸದ್ಯಕ್ಕೆ ಪೆಂಡಿಂಗ್ ಇಡಿ ಅಂತ ಆಗಿದೆಯಂತೆ.
ಹಾಂ ಸರ್. ಹಾಂ ಸರ್. ಹಾಂ ಸರ್. ಹಾಂ. ಹಾಂ ಹಾಂ. ಹಾಂ ಹಾಂ.
ಹಾಗಾಗಿ ಕ್ಲಿಯರ್ ಆಗೋವರೆಗೂ ನಾವು ಏನು ಹೇಳೋಕ್ಕೆ ಏನು ಮಾಡ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳಿದ್ದಾರೆ.
ಬಟ್ ಅದು ನೋಟಿಫಿಕೇಷನ್ ಆಗಿದ್ದು ನಡಿ ಕಂಟಿನ್ಯೂ ಮಾಡ್ಬೋದಂತೇನೋ ಆಗಿತ್ತು ಸರ್ ಮೊದಲು.
ಇಲ್ಲ ಇಲ್ಲ, ಅದ್ರ ಬಗ್ಗೆ ಅದನ್ನೇ ಎಲ್ಲನೂ ಈಗ ಎಲ್ಲ ಸಂಬಂಧ ಎಲ್ಲ ಹಳೇದಾಗಲಿ ಹೊಸದಾಗಲಿ ಮತ್ತೆ ಪ್ರಾಬ್ಲಮ್ ಆಗೋದು ಬೇಡ, ಎಲ್ಲ ಪೆಂಡಿಂಗ್ ಇಡಿ ಅಂತ ಹೇಳಿದಾರಂತೆ.
ಹಾಂ ಹಾಂ ಹಾಂ. ಹೌದು ಸರ್, ಅಟ್ಲೀಸ್ಟ್ ಒಂದು ನೋಟಿಫಿಕೇಷನ್ ಆದರೂ ಹಾಕಿದರೆ ಚಲೋ ಆಕಿತ್ತು ಸರ್ ನಮಗೆ.
ಹಾಂ, ಹಾಕ್ತಾರೆ, ಹೇಳಿದ್ದೀವಿ. ಪ್ರ ಒಂದು ಪ್ರೆಸ್ ನೋಟ್ ಹಾಕಿ ಅಂತ ಹೇಳಿದ್ದೀವಿ ಅವ್ರಿಗೆ.
ಹಾಂ ಹಾಂ ಸರ್.
ಹಾಂ, ಹಾಕ್ತಾರೆ.
ಅಂದ್ ಅಂದ್ರೆ ಸರ್ ಅಂದ್ ಅಂದಾಜು ನಿಮ್ಮ ಅಂದಾಜು.